ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
Namaami Shankara. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಈ ಗೌರಿ ಹಬ್ಬ ಯಾವ ರಾಶಿಯವರಿಗೆ ಅದೃಷ್ಟ, ಆರೋಗ್ಯ, ಅಂತಸ್ತು, ಪದವಿ, ಹಾಗೆಯೇ ದೇಶಕ್ಕೆ, ರಾಜ್ಯಕ್ಕೆ ಈ ಒಂದು ಗೌರಿ ಹಬ್ಬ ಏನಾದರೂ ಒಂದು ಸ್ಥಾನ ಕಳಂಕ ತಂದ್ಕೊಡುತ್ತಾ, ಅವಮಾನಗಳಿದ್ದಾವ, ಈ ಸಿಂಹಸ್ಥ ಸೂರ್ಯ, ಗ್ರಹಣಸ್ಥ ಚಂದ್ರ ಏನಾದರೂ ಆಪತ್ತಿದೆಯಾ? ಹಾಗಾದರೆ ವೀಕ್ಷಿಸಿ. ನೇರ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನಾನಿರ್ತೇನೆ, ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಗೌರಿ ಪಂಚಾಂಗ.